ಅಂದು ನಾ ಕಣ್ಣಿಟ್ಟ ಯಮಣೆ ಇಂದು ಶಕ್ತಿಯ ಮಾಡದೆ ಬಿಡದೆ ಬೆನ್ನತ್ತಿ ಕಾಡುವ ನನ್ನ ಆಸೆ ಪೂರೈಕೆ ಆಗಬೇಕಾದರೆ ನಾನು ಗಂಗೆಯನ್ನು ಕಾಣಲೇಬೇಕು. ಗಂಗಾ, ಹೆಸರಿಗೆ ತಕ್ಕಂತೆ ಗಂಗಾ, ಗಂಗಾ ನಿನ್ನ ಗಂಡನಾಗಬೇಕೆಂದು ಇಂದ್ರಲೋಕದಿಂದ ಇಳಿದ ಬಂದಿರುವ ನಿನ್ನ ಶಿವ ನಾಳೆಗೆ ನನ್ನ ಕೈವಾಡದಿಂದ ಗೌಡನ ಮನೆಗೆ ನರಬಲಿ. ಸುರಲೋಕಕ್ಕೆ ಸೋಪಾನ ಕಟ್ಟಿದಿಟ್ಟ ಹೆಜ್ಜೆ ನಿಟ್ಟಿರುವ ಈ ಚಲುವ ನಾಗರಾಜ ಅಂದೇ ಆಗುವನು ನಿನ್ನ ಹೃದಯದ ದೊರೆ. ಆ ವಿಷಯದ ವಿಷಯವನ್ನು ಗೌಡನ ತಲೆಯಲ್ಲಿ ಬಿತ್ತಿ ಗೌಡನಿಂದಲೇ ನಿನ್ನ ಗಂಡನನ್ನು ಗುಂಡಿಕ್ಕಿ ಕೊಂದು ರಂಡೆಯಾದ ನಿನ್ನ ಗಂಡನಾಡಾಗದಿದ್ದರೆ ನನ್ನ ಹೆಸರು ಚಲಿವೇರ ಛಲ ದಂಕ ನಾಗರಾಜನೇ ಅಲ್ಲ. ಹೇ
ಯಾರವರು? ಏನು ಗಂಗಾ, ಇಂಥ ಹೊತ್ತಿನಲ್ಲಿ ಕಣ್ಣು ಮುಚ್ಚಲಿ ಹುಡುಗಾಟ ಆಡುವುದೇ?
ಏನ್ ಮಾಡೋದು, ಆನಂದದ ಭಾಸ್ಕರನು ಇಂದು ನಮ್ಮ ಜೀವನದಲ್ಲಿ ಸಂತೋಷದಿಂದ ಉದಯಿಸಿ ಬಂದಾಗ ಈ ಸಮಯ ಸಂತೋಷದ ಸಮಯವಾಗಿದೆ ಅಲ್ಲರಿ? ಬಿಸಿಲಿನಿಂದ ಬಂದಿದ್ದೀರಾ, ಬನ್ನಿ, ನಿಮಗೋಸ್ಕರ ಓಡೋಡಿ ಬಂದಿದ್ದೇನೆ ಊಟ ಬಡಿಸಲು.
ಅಂದರೆ ಇಂಥ ಅವಸರದಲ್ಲಿ?
ಅಂದ್ರೆ ನಾನೀಗ ನಾನೀಗ ನಿಮ್ಮ ಮಗುವಿನ ತಾಯಿ ಆಗ್ತಾ ಇದ್ದೇನೆ.
ಹೌದೇ, ನೀನು ನನ್ನ ಮಗುವಿಗೆ ತಾಯಿಯಾಗುತ್ತೀರಾ? ನಿನಗೇನು ಬಹುಮಾನ ಕೊಡಲಿ ಗಂಗಾ?
ನಮ್ಮಿಬ್ಬರ ಪ್ರೀತಿಯೇ ನಮ್ಮ ಬಾಳಿನ ಜ್ಯೋತಿಯಾಗಿರ್ಬೇಕಾದ್ರೆ ಮತ್ತೆ ಏನೇನ ಕೊಡ್ತಾ ಇದ್ದೀರಾ ನನಗೆ?
ಗಂಗಾ ಗಂಗಾ, ಎಂಥ ಸದ್ಬುದ್ಧಿ ಹೆಂಡದ ಸಿಕ್ಕಲೆ ನನ್ನ ಬಾಳೆಗೆ.
ಬಿಸಿಲಿನ ತಾಪದಿಂದ ತತ್ತರಿಸಿ ಹೋಗಿದ್ದೀರಾ, ಬನ್ನಿ ಮೊದಲು ಹೊಟ್ಟೆ ತುಂಬಾ ಊಟ ಮಾಡಿ ನಂತರ ಬೇಕಾದ್ರೆ ನನ್ನನ್ನ ವರ್ಣನೆ ಮಾಡುವಂತೀರಿ.
ಹಸಿವಿನ ತುರುಷ ನೀಗಿಸುವ ವಿಷಯವನ್ನೇ ನನಗೆ ಅರ್ಪಿಸಿದ ಮೇಲೆ ನನಗೇತಕ್ಕೆ ಗಂಗಾ ಊಟ? ಈ ಗಿಡದ ಬುಡಕ್ಕೆ ಅಡಿಪಾಯ ಹಾಕಿ ಕೂಡಿ ಹಾಡುನು ಬರೇ ನನ್ನ ಚಿನ್ನ.
ನಡೀರಿ, ಈಗ್ಲಾದ್ರೂ ಹೊಟ್ಟೆ ತುಂಬಾ ಊಟ ಮಾಡುವಿರಂತೆ.
ಊಟ ಆಮೇಲೆ ಮಾಡುತ್ತೇನೆ ಗಂಗಾ. ಹೊಲದ ಬೆಳೆಯನ್ನು ಹಾಳು ಮಾಡುತ್ತಿರುವ ಈ ಗಿಡನ ಕಡಿದು ಹಾಕುತ್ತೇನೆ.
ಹೇ ಶಿವ, ನಿಲ್ಲಿಸಿ ಗಿಡ ಕಡಿಯುವುದು.
ಯಾಕೆ ಗೌಡ್ರ?
ಯಾಕೆಂದು ನನ್ನನ್ನು ಕೇಳ್ತಿರುವಲ್ಲ, ಯಾರಪ್ಪನಿಂದ ಗಿಡ ಕಲಿಯಕ್ಕೆ ಹತ್ತಿರುವಿ?
ಇದೇನು ಗೌಡ್ರ ನೀವು ಮಾತನಾಡುತ್ತಿರೋ ಮಾತು? ನನ್ನ ಹೊಲದಲ್ಲಿರೋ ಗಿಡ ನಾನು ಕಡಿದರೆ ಯಾರಾದರೂ ಅಪ್ಪಣೆ ಪಡಿಬೇಕೆ? ಅಂದ್ರ ನೀವನ್ನು ಫಾರೆಸ್ಟ್ ಆಫೀಸರನ?
ಲೇ ಹೊಲಗೊಳ್ಳನ ಮಗನೇ, ಈ ಹೊಲ ಯಾರು ಅಂತ ತಿಳಿದುಕೊಂಡು ಈ ಗಿಡ ಕಲಿಯಕ್ಕೆ ಹತ್ತಿರುವಿ? ಈ ಹೊಲ ನಂದು.
ಈ ಹೊಲ ನಂದು ಅನ್ನಲಿಕ್ಕೆ ನೀನೇನು ನಮ್ಮಪ್ಪನ ಮಗನ?
ಲೇ ಶಿವ, ಅಂದು ನಿನ್ನ ಮನೆತನ ಅರ್ಜುನಿಗಾಗಿ ಹತ್ತು ಲಕ್ಷಕ್ಕೆ ಖರೀದಿ ಮಾಡಿ ಕೊಟ್ಟು ಈಗ ತಿರುಗಿ ಬಿಡೋಣ ಲೇ ಮಗನೇ.
ಇದೇನು ಗೌಡ್ರಿ ನೀವು ಮಾತಾಡಿದ ಮಾತನಾಡುತ್ತಿರೋ ಮಾತು? ನಾನು ನಿಮಗೆ ಹತ್ತು ಲಕ್ಷಕ್ಕೆ ಹೊಲ ಬರೆದು ಕೊಟ್ಟಿದ್ದೀನ? ನಾನು ನಿಮ್ಮ ಹತ್ರ ಸಾಲ ತೆಗೆದುಕೊಂಡಿದ್ದು ಕೇವಲ ಐವತ್ತು ಸಾವಿರ, ಅದು ಬಡ್ಡಿ ಅಂತ ಮಾತನಾಡಿ ತಂದಿರ್ತೇನೆ. ಅದನ್ನ ಬಿಟ್ಟು ಹೊಲವನ್ನು ಖರೀದಿ ಬರೆದು ಕೊಟ್ಟಿನ ಮಾತನಾಡುತ್ತಿಲ್ಲ. ಯಾವ ರೈತನ ಗೋಣು ಮುರಿದು ಏನ್ ಹಾಕ್ಬೇಕಂತ ಮಾಡಿದ್ರಿ?
ಹೇ ತಮ್ಮ ಶಿವಣ್ಣ, ನಿನ್ನ ಗೋಣ ಮುರಿದ ನೇನ್ ಹಾಕಾಕ ನಾವೇನ್ ಧಾರವಾಡದ ಕಲೆಕ್ಟರ್ ಸಾಹೇಬ್ರನ್ನ? ಬರೇ ನಮ್ಮ ಗೌಡ್ರ ಸಾವುಕಾರ್ಕಿ ಎಲ್ಲಿತಾನ ಬರ್ತದ, ಬರೀ ಗೇನ್ ಹಾಕಿ ನೋಡೋರು. ಅದು ಅಲ್ಲದೆ ನೀ ಗೂಡು ಸುಟ್ಟ ಸುದ್ದಿ ಹೇಳಾಕ್ ಬಂದಾಗ ಅದು ನಮ್ಮ ಗೌಡ್ರ ಕಡೆಯಿಂದ ಹತ್ತು ಲಕ್ಷ ತಗೊಂಡೋಗಿ ನಿಮ್ಮ ಅರಸನಿಗೆ ಹೊಲ ಬರ್ದು ಕೊಟ್ಟಿ ಅಲ್ ತಮ್ಮ, ಅದು ಸುಳ್ಳೇನ?
ಕುಲಕರ್ಣಿಯವರೇ, ಅನ್ಯಾಯವಾಗಿ ಬಡ ರೈತನ ರಕ್ತ ಹೀರಬೇಡಪ್ಪ, ನಿಮ್ಮ ಕಾಲಿಗೆ ಬೀಳುತ್ತೇನೆ. ನನ್ನ ಭೂಮಿ ತಾಯಿ ಆಣೆಯಾಗಿಯೂ ನಾನು ನಿಮ್ಮ ಹತ್ರ ಸಾಲ ತೆಗೆದುಕೊಂಡಿದ್ದು ಕೇವಲ ಐವತ್ತು ಸಾವಿರ. ಹತ್ತು ಲಕ್ಷ ನಾನು ಎಲ್ಲಿ ತೆಗೆದುಕೊಂಡಿದ್ದೀನಿ? ಅದಕ್ಕಂತ ಹೇಳಿ ಹತ್ತು ಲಕ್ಷಕ್ಕೆ ಹೊಲ ಬರೆದು ಕೊಟ್ಟಿದ್ದೀನಿ ಅಂತ ಹೇಳಿದರೆ ಎಲ್ಲಿಂದ ತೀರಿಸಲಪ್ಪ ನಿಮ್ಮ ಹಣವನ್ನು?
ಕಾಲಿಗೆ ಬಿದ್ದರು ಕರುಣೆ ತೋರಿ ಬಿಡೋಣ ಶಿವ ಈ ಕಟುಕ ಹಿಡಿದಿದ್ದೇ ನನ್ನ ಹಠ. ಒಂದು ನಿನ್ನ ಕುತ್ತಿಗೆ ಬಂದಾಗ ಕತ್ತು ಹೋಗುತ್ತೆ ಗೌಡ್ರಿ ಎಂದು ನಾಟಕದ ನಾಟಕವನ್ನು ಮಾಡಿ ಈಗ ತಿರುಗಿ ಬೀಳುತ್ತಲೋ ನಿನ್ನನ್ನು ಕಟ್ಟಿ ಮೈ ಚರಿಸಿ ಬಿಟ್ಟನು. ಈ ಕಾಳಿಂಗ ಸರ್ಪದ ಜೊತೆ ಸಹವಾಸ ಮಾಡಬೇಕಾದರೆ ಎಲ್ಲ ವ್ಯಾಪಾರ ಚಕ್ಕಟ್ಟಾಗಿಟ್ಟಿರಬೇಕು. ಅದನ್ನೆಲ್ಲ ಬಿಟ್ಟು ನಿನ್ನ ಹತ್ತಿರ ಸಾಲ ವಯದಲ್ಲಿ ಮತ್ತೆ ಮತ್ತೆ ಬಗಳಿದರೆ ಬಡ್ಡಿಗೆ ಚಕ್ಕರೆ ಬಡ್ಡಿ ಹಾಕಿ ಒಟ್ಟು ವಸೂಲಿ ಮಾಡುತ್ತೇನೆ. ಎಚ್ಚರ.
ಗೌಡ್ರೆ, ದಯವಿಟ್ಟು ಈ ರೀತಿ ಹಠ ಹಿಡಿಬೇಡಿ. ಒಂದು ವೇಳೆ ನೀವು ಇದೇ ರೀತಿ ಹಠ ಮುಂದುವರೆಸಿದ್ರೆ ನಮ್ಮಂತ ಬಡವರ ಬಾಳಿಗೆ ಹನಿ ನೀರು ಕೂಡ ಸಿಗಲು ಸಾಧ್ಯವಾಗುವುದಿಲ್ಲ ಗೌಡ್ರೆ. ನೋಡಿ, ಎಷ್ಟೇ ಆದ್ರೂ ನೀವು ಈ ಕಲಿಯುಗದ ಕಲ್ಪವೃಕ್ಷವಿದ್ದಂತೆ. ನಮ್ಮಂತ ಬಡವರು ಬೇಡಿದಾಗ ಕರುಣಿಸುವಂತ ಭಾಗ್ಯವಂತರು ನೀವು. ಹೀಗಿರ್ಬೇಕಾದ್ರೆ ನಾವು ನಿಮ್ಮ ಹತ್ರ ಸಾಲ ತೆಗೆದುಕೊಂಡಿದ್ ಮಾತ್ರ ಸತ್ಯ. ಅದು ಎಷ್ಟೇ ಕಷ್ಟ ಬಂದ್ರು ಅದನ್ನ ನಾವು ದುಡಿದು ನಿಮಗೆ ಮುಟ್ಟಿಸೇ ಮುಟ್ಟಿಸ್ತೇವೆ. ಆದ್ರೆ ದಯವಿಟ್ಟು ನಮಗೆ ಆಧಾರವಾಗಿರುವ ಹೊಲವನ್ನ ಮಾತ್ರ ಕಸಿದುಕೊಳ್ಳಬೇಡ್ರಿ ಗೌಡ್ರೆ. ನೋಡಿ, ನನ್ನನ್ನ ನಿಮ್ಮ ಮಗಳಂತ ಭಾವಿಸ್ಕೊಳ್ಳಿ. ದಯವಿಟ್ಟು ನಿಮ್ಮಲ್ಲಿ ಮಗಳಾಗಿ ಶರಗೊಟ್ಟಿ ಬೇಡ್ಕೊಳ್ತಾ ಇದ್ದೇನೆ, ನಮ್ಮ ಹೊಲವನ್ನ ಕಸಿದುಕೊಳ್ಳಬೇಡಿ.
ತಂಗಿ ಗಂಗಮ್ಮ, ಸುಮ್ಮನೆ ದುಃಖಸ್ ದುಃಖಸ್ ನಮ್ಮ ಗೌಡ್ರಿಗೆ ಶರಗೊಟ್ಟಿ ಬೇಡಿಕೊಳ್ಳೋಕಿನ ನಮ್ಮ ಗೌಡ್ರಿ ಸ್ವಲ್ಪ ಶರಗ ಹಾಸಿ.
ತಲಾಟೆ ಒಂದೇ ಮಾತು ತರಿಸಿದ್ರೆ ಮಗನೇ, ನಿನ್ನ ನಾಲಿಗೆ ಸರಿ ರಕ್ತ ಕುಡಿದು ಬಿಟ್ಟರೆ ಮಗನೇ ಎತ್ತರ.
ಏ ಶಿವ್ಯ, ನನಗೆ ಎಚ್ಚರ ಎಂದು ಬೊಗಳು ಯಾ ಮಗನೇ. ನಿಮ್ಮಂತ ನೂರಾರು ಕುನ್ನಿಗಳ ನಾಲಿಗೆಯನ್ನು ಕತ್ತರಿಸಿ ಒಂದ್ರ ಮೇಲೆ ಒಂದಿಟ್ಟು ಪುಡಿಗಾಡುವ ಈ ಕಾಳಿಂಗನಾಯನಿಗೆ ಎಚ್ಚರ ಎಂದು ಬೊಗಳು ಯಾ ಮಗನೇ. ಈಗಲೇ ನಮ್ಮ ದನಿ ಅಪ್ಪಣೆ ನೀಡಿದರೆ ನಿನ್ನ ಹೆಣ ಕೂಡ ಪತ್ತ ಸಿಗದಾಗೆ ಸೀದು ಬಿಡನು. ಎಚ್ಚರ.
ಏಯ್, ಗೌಡನ ಹೆಂಜಲದಿಂದ ಕೊಬ್ಬಿ ನಿಂತ ಬಂಡ ಸೂಳೆ ಮಗನೇ, ರುಂಡ ಹೋದರು ನಿಮ್ಮಂತವರಿಗೆ ಗಂಡನಾಗಿ ಸಾವಿತು ನವೀನ, ಸಣ್ಣನಾಗಿ ನಿಮ್ಮಂತವ್ರ ಕೈಯಲ್ಲಿ ಸಾಯಲಾರೆ.
ಏ ಶಿವ,
ನಿಲ್ಲಿ ಕಾಳಣ್ಣ, ದಯವಿಟ್ಟು ನನ್ನ ಗಂಡನಿಗೆ ಜೀವದಾನ ಮಾಡಿ ನನಗೆ ಪತಿ ಭಿಕ್ಷೆ ನೀಡಣ್ಣ.
ಏಯ್ ಹರಿಯಾಚರ ಅಂಡೆ.
ಏ ಗಂಗಾ, ನಮಗೆ ಎದುರೋಗಲು ಸುಮ್ಮನೆ ಹೊಲ ಬಿಟ್ಟು ಹೋಗದಿದ್ದರೆ ನಿನ್ನ ಕೊರಳಿಗೆ ಬರುವುದು ಈ ನಿನ್ನ ಗಂಡನೆ ಏನು ಕೊರಳಿನ ದಂಡೆ.
ತಂಗಿ ಗಂಗಮ್ಮ, ನೀ ತಿರ್ಗಾ ಮುರ್ಗಾ ಮಾತಾಡಿದ್ರ ಸದ್ಯ ತುಂಡಾಗುತ್ತು ನಿನ್ನ ಗಂಡನ ಸೊಂಡೆ. ಇವತ್ ನಮ್ ಗೌಡ್ರ ಕೈಯ ಸಿಕ್ಕೊಂಡನಿ. ರಂಡೆ ಮುಂಡೆ ರಂಡೆ ಮುಂಡೆ.
ಯಪ್ಪ ಸಾವುಕಾರ, ದಯವಿಟ್ಟು ನಮ್ಮಂಥವ್ರನ್ನ ಕೈ ಬಿಡಬೇಡ್ರಿ ರುದ್ರಪ್ಪ ಗೌಡ್ರೆ. ಎಷ್ಟೇ ಆಗ್ಲಿ ನಮ್ಮಂತ ರೈತರಿಗೆ ನೀವೇ ದಯ ತೋರ್ಬೇಕು. ನೋಡಿ, ನನ್ನ ಗಂಡ ಹಾಗೂ ನನ್ನ ಮೈದುನ ಯಾವುದೋ ಗಳಿಗೆಯಲ್ಲಿ ತಪ್ಪು ದಾರಿ ತುಳಿದಿದ್ದಾರೆ ನಿಜ. ಆದ್ರೆ ನನ್ನ ಮೈದುನನಾದ ಶಕ್ತಿಯನ್ನ ನಾನು ಕರೆದು ಇಲ್ಲಿಗೆ ನಿಲ್ಲಿಸ್ತೇನೆ. ಅದು ನಿಮ್ಮ ಸಾಲದ ಬಗ್ಗೆ ಏನೇನು ಹೇಳ್ತೀರೋ ಎಲ್ಲವೂ ವಿಚಾರಿಸಿಕೊಳ್ಳಿ. ಆದ್ರೆ ನಮ್ಮ ಜೀವನಕ್ಕೆ ಆಸರೆಯಾಗಿರುವ ಹೊಲವನ್ನ ಕಸಿದುಕೊಳ್ಳಬೇಡಿ ಗೌಡ್ರೆ. ಯಾಕೆಂದ್ರೆ ಭೂತಾಯಿ ನಮಗೆ ಅನ್ನ ಕೊಡುವ ತಾಯಿ ಗೌಡ್ರೆ, ತಾಯಿ.
ಏನಂದಿವ ತಂಗಿ ಗಂಗಮ್ಮ?
ಏನನ್ನೋದಿದೆ ತಲಟವರೇ, ನಾನು ಬರೆದುಕೊಟ್ಟ ಆ ಕಾಗದ ಪತ್ರವನ್ನು ಕೊಡಿರಿ. ಅದು ನಮಗೆ ಓದಿ ಸಂತೋಷವಾಗಿ ಈ ನಮ್ಮ ಹೊಲಕ್ಕೆ ನಮಸ್ಕರಿಸಿ ನಮ್ಮ ಪಾಡಿಗೆ ನಾವು ಹೋಗಿಬಿಡುತ್ತೇವೆ.
ಗೌಡ್ರ ಮತ್ತೆ ಹಿಂಗಂತಾನಲ್ರಿ ಇವ.
ಹಾ, ಬಿಚ್ಚಿಕೊಡು, ಸರಿಯಾಗಿ ಓದ್ ನೋಡ್ಲಿ.
ಆ ತಗೋ ತಮ್ಮ.
ಇದೇನು ಸೌಕರ, ನನ್ನ ಸಾಲದ ಬಗ್ಗೆ ಬರೆಸಿಕೊಂಡ ಖರೀದಿ ಪತ್ರ. ಇಂಥ ನಕಲಿ ಖರೀದಿ ಪತ್ರವನ್ನು ಬರೆಸಿಕೊಂಡು ಎಷ್ಟು ಬಡ ಜನರು ಗೋಣು ಮುರಿದವರು ರಕ್ತ ಹೇರಿ ನೀನು ಬಚ್ಚು ಬೆಳೆಸಿದ್ರು. ಗೌಡ, ಸಾವಿರ ವರ್ಷ ಇದ್ದರೂ ಸಾವ ತಪ್ಪದು. ಈ ಜೀವ ಈಗಲೇ ನಿನ್ನ ಕೈಯಲ್ಲಿ ಹೋದ್ರ ಚಿಂತೆ ಇಲ್ಲ. ಇಂಥ ನಕಲಿ ಪತ್ರಕ್ಕೆ ನಾನು ಎಂದಿಗೆ ಅವಕಾಶ ಕೊಡಲಾರೆ.
ಹಣಕ್ಕಾಗಿ ಖರೀದಿ ಮಾಡಿಕೊಂಡು ಕರಾಳ ಪತ್ರ ಲೆಕ್ಕಿಸಿ ಹರಿದು ಕಾಲಲ್ಲಿ ತೂದು ಹಾಕಿದೆ ಆ ಮಗಳೇ. ಏ ಕಾಳು, ನನಗೆ ಹೊತ್ತುಕೊಂಡಲ್ಲಿ ಬೇಟೆಯನ್ನು ಅಲ್ಲಿ ಕಂಬಕ್ಕೆ ಕಟ್ಟಿ ಮೆಟ್ಟಿ ಸೆಳೆಬೋದು ಈ ಕಟುಕನನ್ನು.
ಆಗಲದನಿ, ಈಗಲೇ ಹೊತ್ತೊಯ್ಯುವೆ ಈ ಕತ್ತೆ ಮರಿಯನ್ನು.
ತಲಾಟಿ, ಆ ತಳಗಿನ ಒಟ್ಟಿಗೆ ಎತ್ತ ಕಟ್ಟಿದಂತೆ ಕಾಣುತ್ತಾನ, ನಡಿ ಎತ್ತುಗಳನ್ನು ಹಿಡಿದುಕೊಂಡು ಹೋಗೋಣ.
ಆಯ್ತ್ರಪ್ಪ, ಎತ್ತನ ಒಯ್ನು ಒಂದೆರಡು ಹೈವಾ ಜೆ ಸಿ ಪಿನ ಒಯ್ನು ನಡ್ರಿ.
ಶಕ್ತಿ, ಅದೆಲ್ಲಿದೆಯೋ ನನ್ನ ಮೈದನನೇ? ನಿಮ್ಮಣ್ಣನನ್ನ ರಾಕ್ಷಸ ಎಳೆದುಕೊಂಡು ಹೊರಟು ಹೋದ. ಆ ಪಾಪಿ ನಮ್ಮ ವಂಶವನ್ನೇ ಸರ್ವನಾಶ ಮಾಡಲು ತುದಿಗಾಲಿನಲ್ಲಿ ನಿಂತಿದ್ದಾನೆ. ಅಯ್ಯೋ ದೇವ್ರೆ, ಇಂಥ ರಾಕ್ಷಸರು ಇನ್ನು ನಮ್ಮ ಜೀವನದಲ್ಲಿ ಕಷ್ಟಗಳನ್ನ ಕೊಡುತ್ತಲೇ ಬರ್ತಾ ಇದ್ದಾರೆ. ಇಂಥವರನ್ನ ಕಣ್ ತೆರೆದು ನೋಡಿದ್ರು ಕಲ್ಲಾಗಿ ಕುಂತಿರುವೆ ಅಲ್ಲ ದೇವನೇ. ಅಯ್ಯೋ, ಈ ನನ್ನ ನೋವನ್ನ ಯಾರ ಮುಂದೆ ಹಂಚಿಕೊಳ್ಳಲಿ? ದುಃಖದ ದಾವಾಗ್ನಿಯನ್ನ.
ನಿನ್ನ ದುಃಖದ ದಾವಾಗ್ನಿಯನ್ನು ನಂದಿಸಲಿಕ್ಕೆ ಇಂದ್ರನಾಗಿ ಅರ ನಿಮಿಷ ತಡೆಯದೆ ಧರೆಗಿಳಿದು ಬಂದೆನು ಗಂಗಾ ದೇವಲೋಕದಿಂದ.
ಓಹೋ, ಬನ್ನಿ ಬನ್ನಿ ಮ್ಯಾನೇಜರ್ ಸಾಹೇಬ್ರೆ, ಸರಿಯಾದ ಸಮಯಕ್ಕೆ ಬಂದ್ರಿ ನೋಡಿ. ದಯವಿಟ್ಟು ನನ್ನ ನೋವಿನ ಕಥೆಯನ್ನ ಕೇಳಿ. ನಿಮ್ಮ ಗೌಡರಾದ ರುದ್ರಪ್ಪ ಗೌಡರು ಬಂದು ಐವತ್ತು ಸಾವಿರ ಸಾಲಕ್ಕೆ ಹತ್ತು ಲಕ್ಷ ಕೊಡಬೇಕಂತ ಸುಳ್ಳು ಮಾತನ್ನ ಸೃಷ್ಟಿ ಮಾಡಿ ನಮ್ಮ ಹೊಲವನ್ನ ಕಸಿದುಕೊಂಡು ನನ್ನ ಗಂಡನನ್ನ ಕೊಲ್ಲಲು ಹಾತೊರೆದು ನಿಂತಿದ್ದಾನೆ ಆ ಪಾಪಿ. ಹೇಗಿದ್ರು ಸರಿಯಾದ ಸಮಯಕ್ಕೆ ಬಂದಿದ್ದೀರಾ. ನಿರಪರಾಧಿಯಾದ ನನ್ನ ಗಂಡನನ್ನ ಕೈ ಹಿಡಿದು ಕಾಪಾಡಿ ಧಣಿ ನನ್ನ ಪತಿಯನ್ನ.
ಬಲೆ ಬೀಸಿ ಬೇಟೆ ಹಿಡಿದು ಬೇಟೆಗಾರನಿಗೆ ನೀನು ಇಷ್ಟು ತಿಳಿಸಿ ಹೇಳುವುದೇ ಗಂಗಾ? ನಿನ್ನ ಗಂಡನನ್ನು ಇಕ್ಕರಿಸಿ ನಿನ್ನನ್ನು ವೀಕ್ಷಿಸುವುದಕ್ಕೆ ಆ ಬ್ರಹ್ಮನನ್ನು ಇಲ್ಲಿಗೆ ನಿರ್ಮಿಸಿ ಕಳಿಸಿದ್ದಾನೆ. ಈಗ ಆ ಗೌಡ ನಿರ್ಮಿಸಿದ ಮಾಯ ಪಂಜರವನ್ನು ಸದೆ ಬಡಿದು ನಿನ್ನ ಪತಿಯನ್ನು ಪಾರು ಮಾಡುವುದು ನನ್ನ ಕೆಲಸ. ಆದರೆ ನೀನು ನನ್ನ ಮಾತಿಗೆ ಒಪ್ಪಿ ನಡೆದರೆ ಮಾತ್ರ.
ಅದು ಯಾವುದು ನಿಮ್ಮ ಮಾತು?
ಅಂದರೆ ಇಷ್ಟು ತಿಳಿದಿಲ್ವೇ ನಿನಗೆ? ನಕ್ಷತ್ರಗಳ ಹೆಸರಿನಿಂದ ಉದಯಿಸಿ ಬರುವ ಮೇಘರಾಜನ ಹಣೆ ಹಣೆ ರಾಶಿಯಿಂದ ತೃಪ್ತಿ ಪಟ್ಟು ಸಂತುಷ್ಟರು ಹೊಂದಿ ಸುಖ ಹೊಂದಿದಂತೆ ನೀನು ಕೂಡ.
ಅಂದ್ರೆ ಹಿಂದೆ ನಿನ್ನ ತಾಯಿಯೂ ಕೂಡ.
ಗಂಗಾ,
ಏ ಬಾಯ್ ಮುಚ್ಚೋ ಮಂಗನನ ಮಗನೇ, ಗಂಡ ಕೋಡು ಆ ಭಂಡತನದ ರುದ್ರಪ್ಪನ ಮಾತನ್ನ ಕೇಳಿ ಅವನು ಬೀಸುವ ಎಂಜಲದ ಆಸೆಗೆ ಆಸೆ ಪಟ್ಟು ಪರ ಹೆಣ್ಣುಗಳ ಶೀಲ ಕೆಡಿಸಲು ಬಂದ ನೀನೆಂಥ ಮಾನವನು, ಕುಲ ನೀಚಕ. ಅಂದ್ರೆ ನನ್ನ ಗಂಡ ಕಟ್ಟಿದ ಮಂಗಲ ಸೂತ್ರ ಇನ್ನೂ ನನ್ನ ಕೊರಳಿನಲ್ಲೇ ಇದೆ. ಸ್ವಲ್ಪ ಕಣ್ತೆರೆದು ನೋಡು ಪಾಪಿ.
ಮಂಗಲಸೂತ್ರ ಹೇ ಚೆಂಗುಲಾಬಿ ಅಂತಿರುವ ನಿನ್ನ ಕೊರಳಿಗೆ ಅರ್ಪಿತ ಆಗುವುದು ನಿನ್ನ ಗಂಡನ ಸೂತ್ರವಲ್ಲ ಗಂಗಾ, ಈ ನಾಗರಾಜನ ಸೂತ್ರ. ಬಿಡದ ಬೆನ್ನತ್ತಿ ಕೊಡುವ ಗೌಡನ ಬಲೆಯಿಂದ ಪಾರಾಗಬೇಕೆನ್ನುವ ಇಚ್ಛೆ ನಿನಗಿದ್ದರೆ ತಪ್ಪದೆ ಮೈಸುಖ ನೀಡುವನೆಂದು ಒಪ್ಪಿಕೋ ಇಲ್ಲಿ ಈ ನಾಗರಾಜನಲ್ಲಿ. ಇಲ್ಲವಾದರೆ ಅದೇ ಬಲೆಯಲ್ಲಿ ಬಿದ್ದು ಸಾಯಬೇಕೆನ್ನುವ ಆಸೆ ನಿನಗಿದ್ದರೆ ಕಾಸಿಯಾಗಿ ನೀ ಬೀಳುವೆ ಈ ನಾಗರಾಜನ ಬಲೆಯಲ್ಲಿ.
ಹಾಗಾದ್ರೆ ನೀನು ಕೂಡ ಕೆಟ್ಟ ಗೌಡನ ಜೊತೆಗೂಡಿ ಇಂಥ ಕೆಟ್ಟ ಕೆಲಸಗಳನ್ನ ಮಾಡ್ತಾ ಇದ್ದೀಯ?
ಮಾಡುವುದಷ್ಟೇ ಅಲ್ಲ ಗಂಗೋ, ಮಾಡು ಮುಗಿಸೇ ತೀರಿಸೆಂದು ಆ ನನ್ನ ಗೌಡ ನಿನ್ನಲ್ಲಿಗೆ ಕಳಿಸಿಕೊಟ್ಟಿದ್ದಾನೆ. ನೀನೀಗ ನಿನ್ನ ಹಠವನ್ನೇ ಸಾಧಿಸಿ ಇಲ್ಲದ ನೆಪ ಹೇಳಿ ನಿನ್ನ ಬಲಗೈಯಾಗಿರುವ ಮೈದನೊಬ್ಬನನ್ನು ಗೌಡನ ಮನೆಗೆ ಹೊತ್ತು ತರಿಸಿ ಅಣ್ಣ ತಮ್ಮಂದಿಬ್ಬರನ್ನು ಕಂಬಕ್ಕೆ ಕಟ್ಟಿ ಮೈ ಚರ್ಮ ಸುಲಿದು ಬಿಟ್ಟ ಪುರುಷನಾಗಿ ನಿನ್ನ ಅಂಗ ಸುಖ ಪಡಿತೀನಿ, ಎಚ್ಚರ.
ಏ ಮುಚ್ಚೋ ಬಾಯಿನ. ನನ್ನ ಮೈದುನನ್ನ ಹೊತ್ತೊಯ್ಯುವ ಗಂಡಸ್ತನ ನಿನಗಷ್ಟೇ ಅಲ್ಲ, ಆ ನಿನ್ನ ರುದ್ರಪ್ಪ ಗೌಡನಿಗೂ ಇಲ್ಲ ಕಣೋ. ಯಾಕೆಂದ್ರೆ ಕುರಿ ಹಿಂಡುಗಳ ಹಾಲನ್ನು ಕುಡಿದು ಬೆಳೆದಂತ ಮೈದುನ ನನ್ನ ಶಕ್ತಿ. ಅವನ ಶಕ್ತಿ ನಿನ್ನಂಥ ಮೂರ್ಖನಿಗೆ ಅದು ಹೇಗೋ ಗೊತ್ತಾಗಬೇಕು. ನಿನ್ನಂತವನ ಪಾಲಿಗೆ ಗಂಡು ಕೊಡಲಿಯನ್ನ ಹಿಡಿದು ಪುಂಡ ಧೀರನಾಗಿ ನಿಂತಿದ್ದಾನೆ ನನ್ನ ಮೈದುನ. ಒಂದು ಹೆಜ್ಜೆ ಮುಂದಿಟ್ಟು ನೀನು ಬಂದಿದ್ದೆ ನಿಜವಾದ್ರೆ ಈ ನಿನ್ನ ಮುಂಡದಿಂದ ನಿನ್ನ ರುಂಡವನ್ನು ಕೊಂಡೊಯ್ಯುತ್ತಾರೆ, ಎಚ್ಚರ.
ಏ ನನಗೆ ಎಚ್ಚರ ಹೇಳುವ ಹುಚ್ಚ ಶಿವನ ಸೂಳೆ, ಕಳ್ಳ ಕಟ್ಟಿದ ತಾಳಿಯ ತರ ನಿನ್ನ ಮೈದನೊಬ್ಬ ಅಂದ ಬಡಬಿಕಾರಿ ಹೆಣ್ಣಿಗೆ ತಾಳಿ ಕಟ್ಟಿದ ಮಾತ್ರಕ್ಕೆ ಪುಂಡರ ಗಂಡನೆಂದು ಹೊಗಳಬೇಡ. ವೇಷೆಯರ ಪಾಸೆ ಹಾಕಿಕೊಂಡು ಹೆಣ್ಣಿಗೆ ಮೋಸ ಮಾಡಿ ಮದುವೆಯಾದವನೊಬ್ಬ ಗಂಡಸೆ.
ವೇಷೆಯ ಪಾಶ ಹಾಕಿಕೊಂಡು ಬಂದವಳು ನನ್ನ ತಂಗಿ ಯಮುನೆ ಅಲ್ಲ ಕಣೋ, ಆ ನಿನ್ನ ಹೆತ್ತ ತಾಯಿ. ಏನಂದೆ? ನಿನ್ನ ಸೂಳೆ ಕಣ ನಿನ್ನ ತಾಯಿ.
ಪವಿತ್ರ ನದಿಯಾಗಿರುವ ಗಂಗೆ ಯಮುನಿನ ಹೆಸರಿನಲ್ಲಿ ಬಾಳಬೇಕೆಂದಿರುವ ಹೇಸಿ ಹೆಣ್ಣೆ, ಕೆಸರಿನ ಕಮಲದಲ್ಲಿ ಉದಯಿಸಿ ಬಂದ ನನ್ನ ತಾಯಿಗೆ ನಿಂದೆ ನುಡಿಯ ನಾಡುವೆ ಯಾರಂಡೆ? ನಿನ್ನಂತ ನೂರಾರು ಚಂದುಳ ಚೆಲುವೆಯರ ಪರಿಮಳ ಹೀರಬೇಕೆಂದು ಹಂಬಲಿಸಿ ಬಂದಿರುವ ಈ ದುಂಬಿ ಅಂತ ನಾಗರಾಜನಿಗೆ ಕ್ಷಣಿಕವಾಗಿ ಮಾತನಾಡಿದರೆ ವಿಷ ಕಾರಿ ಹರಿಬಿಡುವೆ ನಿಮ್ಮನ್ನು.
ನಿನ್ನಂತ ನಾಯಿ ವಿಷಕಾರಲು ಮುಂದೆ ಬಂದಿದ್ದೆ ನಿಜವಾದ್ರೆ ವಿಷವನ್ನೆಲ್ಲ ಕುಡಿದು ಅಮೃತವನ್ನೇ ನೀಡುತ್ತಾನೆ ನನ್ನ ಗಂಡ. ನೋಡು, ಹಿಂದೆ ಈ ಲೋಕಕ್ಕೆ ಅಮೃತ ದಾನ ಮಾಡಲು ಸಮುದ್ರ ಮಥನವನ್ನೇ ಮಾಡುವಾಗ ಎಲ್ಲ ವಿಷವೂ ಈ ಸಮಾಜಕ್ಕೆ ಹಬ್ಬಿ ಎಲ್ಲವೂ ಸರ್ವನಾಶವಾಗುವುದೆಂಬ ಕಾರಣಕ್ಕಾಗಿ ಆ ವಿಷಕಂಠ ಧರೆಗಿಳಿದು ಬಂದು ಎಲ್ಲ ವಿಷವನ್ನ ತನ್ನ ಕಂಠದಲ್ಲೇ ಇಟ್ಟುಕೊಂಡ. ಯಾಕೆ ಇಷ್ಟು ಬೇಗ ಮರೆತು ಬಿಟ್ಟೆಯಾ ಮಹಿಮಾ ಮೂರ್ತಿಯ ಮಹಿಮೆಯನ್ನ?
ಏ, ನಿನ್ನಂತ ಸೂಳಿಗೇನು ಗೊತ್ತು ಶ್ರೀಮದ್ ಭಾಗವತದ ಕತೆ?
ನಿನ್ನಂತ ಸೂಳೆ ಮಗನಿಗೆ ಅದು ಹೇಗೆ ಗೊತ್ತಾಗಬೇಕು ಶ್ರೀ ಮಗ್ಗದ?
ಮಾತಿಗೆ ಮಾತು ಬೆಳೆಸಿ ಕೃಷ್ಣನ ಜಾದು ಆಟ ತರಬೇಡ ನನ್ನ ಮುಂದೆ. ಸುಮ್ಮನೆ ನನ್ನ ಮಾತು ಮನ್ನಿಸಿ ನಿನ್ನ ಗಂಡ ಮೂಸಿ ಎಸೆದ ನಿನ್ನ ಕೆಂಡ ಸಂಪಿಗೆ ಹೂ ನನ್ನಡಿ ಏರಿಸು ಪೂಜಿಸು. ಇರದಿದ್ದರೆ ಈ ನಾಗರಾಜ ಕಾಳಿಂಗ ಸರ್ಪವಾಗಿ ಮುಡಿಗೆ ಕೈ ಹಾಕಿ ಕೆಡವಿ ನಿನ್ನ ಸುಗಂಧ ಹೀರುವನು ಈ ನಿರ್ಜನವಾದ ಕಾಡಿನಲ್ಲಿ.
ಗಂಡನಿಗೆ ಮೀಸಲಾಗಿರುವ ಹೂವು ಕಣೋ ಈ ನನ್ನ ಹೂವು. ಯಾವಾಗ್ಲೂ ನನ್ನ ಗಂಡನ ಪಾದಕ್ಕೆ ಸೇರಬೇಕೇ ವಿನಃ ನಿನ್ನಂತ ಕಾಮುಕನಿಗೆ ಕೈಗೆ ಸೇರಲು ನಾನೆಂದಿಗೂ ಬಿಡಲಾರೆ. ಒಂದು ವೇಳೆ ನಾನು ಮುಡಿದ ಹೂವಕ್ಕೆ ನೀ ಏನಾದ್ರು ಕೈ ಹಾಕಲು ಮುಂದೆ ಬಂದಿದ್ರೆ ಈ ಹೂವೇ ನಿನ್ನ ಪಾಲಿಗೆ ಹಾವಾಗಿ ಕಚ್ಚಿಕೊಳ್ಳಬೇಕಾಗಿತ್ತು, ಜ್ಞಾಪಿಸಿಕೋ.
ಲೇ ಸೊಕ್ಕಿನ ಸೂಳೆ, ಯಾವ ರೀತಿ ತಿಳಿಸಿ ಹೇಳಿದ್ರು ನನ್ನಳಿಗೆ ಬರುವ ಹೆಣ್ಣಲ್ಲ ನೀನು. ಈಗ ನನ್ನಿನ್ನ ಕೋಮಲವಾದ ಕೆನ್ನೆಯ ಮೇಲೆ ನನ್ನ ಬಲವಾದ ಮುದ್ರೆ ಹಾಕಿ ನಾಗರಾಜನೆಂಬ ನಾಮ ಮೂಡಿಸುವೆ ನನ್ನ ದಂತಾಕ್ಷರಗಳಿಂದ.
ಬಿಡೋ ನನ್ನ ಕೈನ. ಹೆಣ್ಣು ಒಲಿದರೆ ಮಾರಿ, ನಿನ್ನಂತನ ಪಾಲಿಗೆ ಹೆಮ್ಮಾರಿ. ನಡು, ಹಿಂದೆ ಶುಂಭ ನಿಶುಂಭರನ್ನ ಸಂಹಾರ ಮಾಡಿದು ಕೂಡ ಒಂದು ಹೆಣ್ಣು, ಮೂವತ್ತ್ ಮೂರು ಕೋಟಿ ರಾಕ್ಷಸರನ್ನ ಮದನ ಮಾಡಿದಂತವಳು ಕೂಡ ಒಂದು ಹೆಣ್ಣು. ಹೀಗಿರಬೇಕಾದ್ರೆ ನೀ ಏನಾದ್ರೂ ನನ್ನ ಶೀಲಕ್ಕೆ ಕೈ ಹಾಕಲು ಮುಂದೆ ಬಂದಿದ್ದ ನಿಜವಾದ್ರೆ ನನ್ನ ಚಪ್ಪಲಿ ಕೈಯಲ್ಲಿ ತೆಗೆದುಕೊಂಡು ನಿನ್ನ ಹಣೆ ಮೇಲೆ ಮೂಡಿಸಬೇಕಾದಿತ್ತು ಗರತಿ ಎಂಬ ಮೂರಕ್ಷರಗಳನ್ನ.
ಲೇ ಕನ್ನಡ ನಾಡಿನ ಹಿರಿಯ ಗರತಿ, ಬ್ರಹ್ಮನಿಗೆ ಮಗಳಾಗಿ ಹುಟ್ಟಿ ಬಂದ ಸರಸ್ವತಿ ಬ್ರಹ್ಮನಿಗೆ ಹೆಂಡತಿಯಾದಳು. ಅವಳು ಯಾವ ಮಹಾಗರತಿ? ಗಂಡನನ್ನು ಗಂಡನನ್ನು ಬಿಟ್ಟು ಮಿಂಡನೊಡನೆ ಸರಸವಾಡಿ ಬಂದು ಗಂಡನೆದುರಿಗೆ ಗರತಿ ಎಂದು ಹೇಳುವ ನೀನು ಯಾವ ಮಹಾಗರತಿ? ಈಗ ನಿನ್ನ ಗಂಡನನ್ನು ಗುಂಡಿಕ್ಕಲಿಕ್ಕೆ ಕಳಿಸಿ ನಿನ್ನ ಮೈದನೊಡನೆ ಸರಸವಾಡಲಿಕ್ಕೆ ಈ ಕಾಡಡುವಿಗೆ ಬಂದಿಯಲ್ಲ, ನೀನೆಂತ ಮಹಾಗರತಿ?
ಏ ಬಾಯಿ ಮುಚ್ಚೋ ದುರಾತ್ಮ. ದೇವರಂತಿರುವ ತಾಯಿ ಮಗನ ಸಂಬಂಧಕ್ಕೆ ಇಲ್ಲದ ಸಲ್ಲದ ಅವಾಚ್ಯ ಶಬ್ದಗಳನ್ನಾಡಿ ನನ್ನ ಮೈದುನನ ಹೆಸರಿಗೆ ಮಸಿ ಬರೆಯಲು ನೀ ಏನಾದ್ರೂ ಪ್ರಯತ್ನ ಪಟ್ರೆ ನಿನ್ನ ಜೀವ ನೆಟ್ಟಿಗೆ ಮನೆಗೆ ಸೇರೋದಿಲ್ಲ, ಸ್ಮಶಾನ ಸೇರಬೇಕಾದಿತ್ತು. ನೋಡು, ಇಷ್ಟೊಂದು ಹೀಯಾಳಿಸಿ ಮಾತನಾಡುವ ನೀನು ಅದೆಷ್ಟು ಜನರ ರಕ್ತಕ್ಕೆ ಹುಟ್ಟಿರಬೇಕೇನೋ ಸೂಳೆ ಮಗನೇ.
ಏ ಸಕ್ಕಿಯ ಸೋಳೆ, ಯಾವ ರೀತಿ ತಿಳಿಸಿ ಹೇಳಿದ್ರು ನನ್ನ ಎಳೆಗೆ ಬರುವ ಹೆಣ್ಣಲ್ಲ ನೀನು. ಮುಗಿಯಿತು ನಿನ್ನ ಶೀಲದ ಹತ್ತಿಗೆ
ಶಕ್ತಿ ಶಕ್ತಿ.
ಹತ್ತಿಗೆ ಶಕ್ತಿ ಬಂದಂತೆ ಕಾಣುತ್ತದೆ.
ಯಾಕಮ್ಮ ಎಂತ ಕಾರಣಿಗೆ ಬಂದ ನಾನು ಕೂಗಿ ಕರೆಯಲ್ಲ?
ಶಕ್ತಿ, ಏನಂತ ಹೇಳಲಪ್ಪ ನಮ್ಮ ಕಣ್ಣೀರಿನ ಕಥೆಯನ್ನ.
ಎಂತಾದರೂ ಸಹಿಸಿಕೊಂಡು ಹೇಳಮ್ಮ, ನಿನಗ ಬಂದ ವ್ಯಥೆಯಾದ್ರೆ ಏನು ಅಂತ. ನನ್ನ ಮನೆತನದ ಕೀರ್ತಿಗೆ ಅಪಮಾನ ಬಗೆಯುತ್ತಿರುವ ವ್ಯಕ್ತಿ ಯಾವನೇ ಆಗಿರಲಿ, ದುರ್ಗಮ್ಮನಿಗೆ ಬಿಟ್ಟ ಹರಕೆ ಕೋರದಂತೆ ಓಡಾಡಿಸಿ ಕಡಿದು ಎಲುಬು ಮಾಂಸಗಳ ಮಾಲೆ ತಂದು ನಿನ್ನ ಕೊರಳಿಗೆ ಹಾಕದಿದ್ದರೆ ನಾನು ನಮ್ಮಪ್ಪನ ಮಗನ ಹೇಳಮ್ಮ, ನಿನಗೆ ಬಂದ ಗೊತ್ತೇನು?
ಶಕ್ತಿ, ಆ ಗೌಡನ ಹತ್ತಿರ ನಾವು ಐವತ್ತು ಸಾವಿರ ಹಣವನ್ನ ತೆಗೆದುಕೊಂಡಿದ್ದು ಸತ್ಯವಪ್ಪ. ಐವತ್ತು ಸಾವಿರ ಬದಲು ಹತ್ತು ಲಕ್ಷ ಸಾಲ ಮಾಡಿದ್ದೀರಾ. ಇದಕ್ಕೆ ಸಾಕ್ಷಿಯಾಗಿ ಹೊಲವನ್ನು ಕೂಡ ನನ್ನ ಹೆಸರಿಗೆ ಬರೆದು ಕೊಟ್ಟಿದ್ದೀರಾ ಅಂತ ಸುಳ್ಳು ಸಾಕ್ಷಿ ತೋರಿಸಿ ನಿಮ್ಮಣ್ಣ ಹಾಗೂ ಎತ್ತುಗಳನ್ನ ಎಳೆದುಕೊಂಡು ಹೋಗಿದ್ದಾನಪ್ಪ ಗೌಡ.
ಏನ್ ಹೇಳುತ್ತೀರಿ ಅಮ್ಮ ನೀನು? ಎತ್ತುಗಳ ಸಮೇತವಾಗಿ ನನ್ನ ಅಣ್ಣನನ್ನು ಹೊತ್ತೊಯ್ದನೆ ಚಾಂಡಾಲ ಗೌಡ. ಲೇ ಮಗನೇ ಗೌಡ, ಹಣದ ದಬ್ಬಾಳಿಕೆಯಿಂದ ಒಬ್ಬೆ ಬರುವ ನಿನ್ನ ಕೊಬ್ಬ ನಿಲ್ಲಿಸಲಿಕ್ಕೆ ಈಗಲೇ ನಿನ್ನಲ್ಲಿಗೆ ಬರುವೆ ಪರಶುರಾಮನ ಕಂಡುಕೊಡಲಿಯೊಂದಿಗೆ. ಕಂಡವರ ಬೆವರನ್ನು ಹೆಪ್ಪ ಹಾಕಿಕೊಂಡವ ನಿನ್ನ ದೇಹವನ್ನು ಇಬ್ಬಾಗ ಮಾಡಿ ಬಿಸಿ ರಕ್ತ ಕುಡಿಯಲು ಈಗಲೇ ನಿನ್ನಲ್ಲಿಗೆ ಬರುವೆ.
ಶಕ್ತಿ, ನನ್ನ ಮಾತು ಕೇಳಪ್ಪ, ದುಡುಕ್ಬೇಡ ಶಕ್ತಿ.
ಅಂದರೆ ನಮ್ಮ ನನ್ನಿಂದ ಅಣ್ಣನನ್ನು ಬಿಡಿಸಿ ತರಿಸುವ ಸಾಧ್ಯವನ್ನು ತಿಳಿದುಕೊಂಡಿರುವೆ ಏನು? ಆ ಗೌಡ ನನ್ನನ್ನು ಎಂತ ದುರ್ಗಮ ಸ್ಥಾನದಲ್ಲಿ ಬಚ್ಚಿಟ್ಟರೂ ಸರಿ, ಎದುರು ಬಂದರೆ ಎದುರು ಹೇಳಿ ಅಣ್ಣನನ್ನು ಬಿಡಿಸಿ ತರದಿದ್ದರೆ ಜಗತ್ತೇ ಜೋರಿ ಮಗ ಎಂದು ಕೇಕೆ ಹಾಕಿದಾಗಲೇ ನನಗೆ ಧೈರ್ಯ ಬಿಡು.